ಎಸ್ ನೋಡಿ, ನಾನು ಹೇಳ್ತಾ ಇದ್ದೆ, ಈ ಪ್ರಕರಣದಲ್ಲಿ ಕ್ರೂರತ್ವ ಅನ್ನೋದೇ ಹೈಲೈಟ್. ಇಲ್ಲಿ ಒಂದು ಕೊಲೆ ಆಗಿದೆ ಅನ್ನೋದಕ್ಕೆ ಶಿಕ್ಷೆ ವಿಧಿಸೋದಕ್ಕೂ ಆ ಕ್ರೂರತ್ವವನ್ನ ಮೆರೆಯಲಾಗಿದೆ, ಭಯಾನಕವಾಗಿ ಭಯಂಕರವಾಗಿ ಕೊಲೆ ಮಾಡಲಾಗಿದೆ ಅಂತ ಹೇಳೋದಕ್ಕೆ ಶಿಕ್ಷೆ ಆಗೋದಕ್ಕೂ ವ್ಯತ್ಯಾಸ ಇದೆ. ಹಾಗಿದ್ರೆ ಈ ಕೊಲೆಯಲ್ಲಿ ಪ್ರಮುಖವಾಗಿ ಎಷ್ಟರ ಮಟ್ಟಿಗೆ ಕ್ರೌರತ್ವವನ್ನ ಮೆರೆಯಲಾಗಿತ್ತು ಅನ್ನೋದನ್ನ ನೋಡೋಣ. ನಾವು ರೇಣುಕಾಸ್ವಾಮಿಯನ್ನ ಶೆಡ್ಗೆ ಕರೆತರೋಕೆ ಹೇಳಿದ್ದೇ ದರ್ಶನ್. ದರ್ಶನ್ ಪಾತ್ರ ಏನೂ ಇಲ್ಲ, ದರ್ಶನ್ ಇದರಲ್ಲಿ ಪಾಪ, ಏನೋ ಮುಂಗೋಪ, ಏನೋ ಆಗಿಬಿಡ್ತು, ಅಯ್ಯೋ ದರ್ಶನ್ ಜಸ್ಟ್ ಹೋಗಿ ನೋಡ್ಕೊಂಡು ಬಂದ್ರಂತೆ, ಈ ಥರ ಎಲ್ಲ ಹೇಳ್ತಾ ಇದ್ದವ್ರಿಗೆ ಚಾರ್ಜ್ ಶೀಟ್ನಲ್ಲಿ ಒಂದೊಂದು ವಿಚಾರವನ್ನು ದರ್ಶನ್ನ ಪಾತ್ರ ಏನು ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಈ ರೇಣುಕಾಸ್ವಾಮಿಯನ್ನ ಶೆಡ್ಗೆ ಕರ್ಕೊಂಡು ಬನ್ನಿ ಅಂತ ಹೇಳಿದ್ದೇ ದರ್ಶನ್. ಹತ್ಯೆಯಲ್ಲಿ ಆರೋಪಿ ದರ್ಶನದ್ದು ಪ್ರಮುಖ ಪಾತ್ರ, ಸೈಡ್ ಲೈನ್ ಅಲ್ಲ. ಯಾರೋ ಇವರ ಅಭಿಮಾನಿಗಳು ಅಥವಾ ಯಾರೋ ಇವ್ರ ಚೇಲಗಳು ಮಾಡಿದ್ರು, ಗೊತ್ತಾಗ್ಲಿಲ್ಲ, ಅದು ದರ್ಶನ್ ತಲೆ ಮೇಲೆ ಬಂತು, ಅಯ್ಯೋ ಪಾಪ ನಮ್ಮ ಬಾಸು, ಖಂಡಿತ ಅಲ್ಲ. ಹತ್ಯೆಯ ಆರೋಪ ದರ್ಶನದ್ದು ಪ್ರಮುಖ ಪಾತ್ರ. ಇದನ್ನು ಯಾವ ಮಾಧ್ಯಮವೂ ಹೇಳ್ತಾ ಇಲ್ಲ, ನಾನು ಹೇಳ್ತಾ ಇಲ್ಲ. ಇದು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿರುವಂಥ ವಿಚಾರ, ಪೊಲೀಸರು ಹೇಳ್ತಾ ಇರುವಂಥ ವಿಚಾರವನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ರೇಣುಕಾ ಪ್ರಾಣ ಹೋಗೋವರೆಗೂ ಶೆಡ್ಡಲ್ಲೇ ಇದ್ದ ದರ್ಶನ್, ರೇಣುಕಾ ಸ್ವಾಮಿ ನರಳ್ತಾ ಇದ್ದಿದ್ನ ಕಣ್ಣಲ್ಲಿ ನೋಡಿ ಅಲ್ಲೇ ನಿಂತಿದ್ದ ದರ್ಶನ್ ತಡಿಬಹುದಿತ್ತಲ್ವಾ, ಬಿಡ್ರಪ್ಪ ಅಂತ ಹೇಳ್ಬಹುದಿತ್ತಲ್ವಾ, ಹೋಗ್ಲಿ ಹೊಡೆಯೋದು ಹೊಡೆದಾಗಿತ್ತು, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಸೇರಿಸಬಹುದಿತ್ತಲ್ಲ. ಒಳ್ಳೆ ವ್ಯಕ್ತಿ ಆಗಿದ್ರೆ, ಕೊಲೆ ಮಾಡಬೇಕು ಅನ್ನುವಂಥದ್ದು ಮನಸ್ಸಿನಲ್ಲಿ ಇಲ್ಲದೆ ಇದ್ದಿದ್ರೆ ಇದನ್ನು ಮಾಡ್ಬೋದಿತ್ತಲ್ಲ. ದರ್ಶನ್ ಇರಲೇ ಇಲ್ಲ, ಬಂದ್ರಂತೆ, ನೋಡಿದ್ರಂತೆ, ಹೊಡೆದ್ರಂತೆ, ಹೋದ್ರಂತೆ, ಆಮೇಲೆ ಬಂದ್ರಂತೆ. ನೋ, ಶೆಡ್ನಲ್ಲೇ ಇದ್ದ ದರ್ಶನ್ ರೇಣುಕಾಸ್ವಾಮಿಗೆ ಕಾಲಿನಿಂದ ಮನಸ್ಸೋ ಇಚ್ಛೆ ಒದ್ದಿರೋ ಕಾಟೇರ. ಸಿನಿಮಾ ಅಂತ ಭಾವಿಸಿದ್ರು ಅಂತ ಕಾಣಿಸುತ್ತೆ, ಸಿನಿಮಾದಲ್ಲೆಲ್ಲ ಹೊಡಿತಾರಲ್ಲ ಹಂಗೆ ಅಂತ ಭಾವಿಸಿದ್ರು ಅಂತ ಕಾಣಿಸುತ್ತೆ. ಎಷ್ಟು ಬೇಕೋ ಅಷ್ಟು ಹೊಡೆದಿದ್ದಾರೆ. ದರ್ಶನ್ ಹೊಡೆದಿದ್ದ ಏಟಿಗೆ ಜೊತೆಗಿದ್ದವರೇ ಶಾಕ್ ಆಗಿದ್ರಂತೆ. ಈ ಮನುಷ್ಯ ದರ್ಶನ್ 120 130 ಕೆಜಿ ಇದ್ದಿದ್ದು. ರೇಣುಕಾಸ್ವಾಮಿಯ ಫೋಟೋಗಳನ್ನ ನೋಡಿದಾಗ ಅಥವಾ ಮೃತದೇಹವನ್ನ ನೋಡಿದಾಗ ಹಬ್ಬ ಹಬ್ಬ ಅಂದ್ರೆ ಒಂದು 45ರಿಂದ 50 ಕೆಜಿ ಇದ್ರೆ ಈ ಮನುಷ್ಯ ಆ ಮನುಷ್ಯನಿಗೆ ಹೊಡೆದಿರೋದು ಮನಸ್ಸೋ ಇಚ್ಛೆ. ಜೊತೆಲಿದ್ದವರೇ ಶಾಕ್ ಆಗಿದ್ರಂತೆ, ಏನು ಹಿಂಗೆ ಹೊಡಿತಾ ಇದ್ದಾರೆ ಅಂತ. ಇವರು ಈ ಪ್ಲೇಸಿಗೆ ಬರೋದ್ಕಿಂತ ಮುಂಚೆ ಸ್ಟೋನಿ ಬ್ರೋಕಲ್ಲಿ ಇದ್ರು. ಕಾಫಿ ಕುಡಿಯಲ್ಲ ಸ್ಟೋನಿ ಬ್ರೋಕಲ್ಲಿ. ಸ್ಟೋನಿ ಬ್ರೋಕ್ ಅಂದ್ರೆ ಅದೊಂದು ಪಬ್, ಏನ್ ಸಿಗುತ್ತೆ ಅನ್ನೋದನ್ನ ನೀವು ಯೋಚನೆ ಮಾಡಿ. ರೇಣುಕಾಸ್ವಾಮಿ ಕರೆ ತಂದ ಕೆಲ ಹೊತ್ತಲ್ಲೇ ಶೆಡ್ಗೆ ಬಂದಿದ್ದ ದರ್ಶನ್, ಶೆಡ್ಗೆ ಬರ್ತಿದ್ದಂತೆ ರೇಣುಕಾಸ್ವಾಮಿ ಬಟ್ಟೆ ಬಿಚ್ಚಿ ಹಲ್ಲೆ ನಡೆಸಿದ್ದ ದಾಸ. ರೇಣುಕಾಸ್ವಾಮಿಯ ಬಟ್ಟೆ ಬಿಚ್ಚಿಸಿದ್ದು ಇದೇ ದರ್ಶನ್. ರೇಣುಕಾಸ್ವಾಮಿ ಸಾವನ್ನಪ್ತಾ ಇದ್ದಂತೆ ಎಲ್ಲ ನೋಡ್ಕೊಳ್ಳಿ ಅಂತ ಹೇಳಿದ್ದು ಕೂಡ ದರ್ಶನ್. ಸಾಕ್ಷಿ ನಾಶದಲ್ಲೂ ಪ್ರಮುಖ ಪಾತ್ರ ದರ್ಶನ್ದೆ.
ತುಂಬಾ ಜನ ಈಗಲೂ ವಾದ ಮಾಡ್ತಾ ಇದ್ದಾರಲ್ವಾ, ದರ್ಶನ್ಗೇನು ಗೊತ್ತಿಲ್ಲ, ಏನೋ ಆಗೋಯ್ತು, ಅಯ್ಯೋ ಪಾಪ, ಇನ್ನೊಂದು ಮತ್ತೊಂದು. ನೋ, ದರ್ಶನ್ನೇ ಪ್ರಮುಖ ಪಾತ್ರ ಅನ್ನೋದನ್ನ ಪೊಲೀಸರು ಇಂಚಿಂಚಾಗಿ ಹೇಳ್ತಿದ್ದಾರೆ. ಮತ್ತಿದು ಕಾಗಕ್ಕ ಗುಬ್ಬಕ್ಕನ ಕತೆ ಅಲ್ಲ. ಲೊಕೇಶನ್, ಮೊಬೈಲ್ನ ಲೊಕೇಶನ್, ಎಷ್ಟೊತ್ತಿಂದ ಎಷ್ಟೋ ತನಕ ಆ ಶೆಡ್ಡಲ್ಲಿ ದರ್ಶನ್ ಇದ್ರು, ಎಲ್ಲೆಲ್ಲಿ ಕಾಲ್ ಹೋಯ್ತು, ಸಿಸಿಟಿವಿಯ ವಿಜುವಲ್ಸ್, ಪಟ್ಟಣಗೆರೆ ಶೆಡ್ನಲ್ಲಿ ಸಿಸಿಟಿವಿಗಳಿದ್ವು, ಅದರಲ್ಲಿ ದರ್ಶನ್ ನಿಂತಿದ್ದು, ಕೂತಿದ್ದು, ಇನ್ನೊಂದು ಮತ್ತೊಂದು ಎಲ್ಲವೂ ಕೂಡ ರೆಕಾರ್ಡ್ ಆಗಿದೆ. ಆ ಎಲ್ಲ ದಾಖಲೆಗಳನ್ನ ಸಬ್ಮಿಟ್ ಮಾಡಿಯೇ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿರುವಂತದ್ದು. ಪ್ರದೋಷ್ಗೆ 30 ಲಕ್ಷ ಹಣ ನೀಡಿ ಸಾಕ್ಷ್ಯನಾಶಕ್ಕೆ ದರ್ಶನ್ ಸೂಚನೆ. ಎಲ್ಲ ಆದ್ಮೇಲೆ ದರ್ಶನ್ 30 ಲಕ್ಷ ಪ್ರದೋಷ್ ಕೊಡ್ತಾರೆ. ರೇಣುಕಾಸ್ವಾಮಿ ಬಾಡಿ ಎಸಿರಿ ಅಂತ ಹೇಳಿದ್ದೆ ಈ ದರ್ಶನ್. ನನ್ಗೇನು ಗೊತ್ತೇ ಇಲ್ಲ, ನಾನು ಬಂದೆ, ಹಿಂಗೆಲ್ಲ ಮಾಡಬೇಡ ಅಂತ ಅಂದೆ, ಊಟ ಕೊಡ್ಸ್ರು ಅಂತ ಅಂದೆ, ಹೋದೆ ಅಂತ ಇವರು ಕತೆ ಹೇಳಿದ್ರು. ಪೊಲೀಸರ ಮುಂದೆ ಒಂದು ಸಿನಿಮೀಯ ಕತೆ ಹೇಳಿದ್ರು. ಅಲ್ಲ ಅನ್ನೋದು ಪೊಲೀಸರಿಗೆ ತನಿಖೆಯ ಸಂದರ್ಭದಲ್ಲಿ ಸಾಕ್ಷಿ ಸಮೇತ ಸಿಕ್ಕಿದೆ. ದರ್ಶನ್ ಶೆಡ್ಗೆ ಬಂದು ಹೋಗಿರುವಂಥ ಸಿಸಿಟಿವಿಯ ದೃಶ್ಯ ಕೂಡ ಇದೆ. ದರ್ಶನ್ನ ಪಾತ್ರ ಏನು ಅಂತ ತುಂಬಾ ಜನ ಕೇಳ್ತಾ ಇದ್ರಲ್ವಾ. ಚಾರ್ಜ್ ಶೀಟ್ ಎಲ್ರ ಕೈಗೂ ಸಿಗೋದಿಲ್ಲ. ಚಾರ್ಜ್ ಶೀಟ್ನಲ್ಲಿ ಏನು ಉಲ್ಲೇಖ ಆಗಿದೆ ಅನ್ನೋದ್ರ ಇಂಚಿಂಚು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ತುಂಬಾ ಜನ ಸೆಲೆಬ್ರಿಟಿಗಳು ಕೂಡ ಸಮರ್ಥಿಸಿಕೊಂಡಿದ್ರಲ್ಲ, ಅವ್ರಿಗೂ ಗೊತ್ತಾಗಬೇಕು ಅನ್ನೋದು ನಮ್ಮ ಉದ್ದೇಶ.